Darshan ಅವ್ರದ್ದು ಒಂದೇ ಒಂದು ಬುದ್ಧಿ ಸರ್.
ಏನ್ ರೆಮ್ಯುನರೇಷನ್ ಕೊಟ್ಟಿದ್ರು?
ಅವತ್ತಿನ ದಿನ ದರ್ಶನ್ ನೋಡಿದಾಗಲೂ ಅದೇ ರೀತಿ ಇದೆ, ಇವತ್ತು ದರ್ಶನ್ ನೋಡಿದಾಗ ಅದೇ. ನಾನು ಲಂಕೇಶ್ ಪತ್ರ ಮಾಡಿದಾಗ, ಸಿನಿಮಾ ಅವ್ರು ಮಾಡಿದಾಗ, ಅಣ್ಣ ಯಾವ ರೀತಿ ಸಿನಿಮಾ, ಈ ಥರ ಕತೆ, ಈ ಥರ, ಓಕೆ ನನ್ಗೆ ಇಷ್ಟು ಕೊಡ್ತೀರಣ್ಣ, ಇಲ್ಲಪ್ಪ ಇಷ್ಟು ಆಯ್ತಣ್ಣ ಸರಿ. ನಾವು ಅದು ಏನೋ ಮಾತಾಡಿದ್ರೆ ಮೆಣಸು ಒಂದು ನಾಲ್ಕು ಐದು ಲಕ್ಷನ ಮಾತಾಡ್ದೋ, ದುಡ್ಡು ಕೊಟ್ಟು ಸಿನಿಮಾ ಮಾಡ್ದೋ, ನಮ್ಗೊಂದು ಎರಡು ಮೂರು ಲಕ್ಷ ಲಾಭ ಸಿಕ್ತು, ಸಿನಿಮಾ ಮಾಡ್ದೋ ಕೊಟ್ಟರು. ದರ್ಶನ್ ಅವ್ರದ್ದು ಒಂದೇ ಒಂದು ಬುದ್ಧಿ, ಯಾಕೆಂದರೆ ಅವರು ತುಂಬ ಬಡತನದಿಂದ ಬಂದಿದ್ದಾರೆ, ತುಂಬ ಕಷ್ಟ, ಹಸುವಿನ ಕಷ್ಟ, ಅವರೆಲ್ಲ ಜೀವನ ನೋಡ್ಬಿಟ್ಟಾನೆ. ನಾನು ಕಷ್ಟದಲ್ಲಿದ್ದಾಗ ನಾನು ಯಾರು ಮಾಡಿಲ್ಲ, ನಾನು ಯಾಕೆ ಇವಾಗ ಮಾಡಬೇಕು, ನನ್ನ ಜೊತೆ ಇಲ್ಲ ನಾನು ಮಾಡ್ತೀನಿ, ಬೇರೆಯವರಿಗೆಲ್ಲ ಮಾಡಬೇಕು ಅನ್ನೋದು ದರ್ಶನ್ ಮೈಂಡಲ್ಲಿದೆ. ಆಮೇಲೆ ಅವ್ರು ಕೆಟ್ಟವ್ರು ಅಂತೂ ಅಲ್ಲ ದರ್ಶನ್, ನಾವೆಲ್ಲ ಅನ್ಕೋತೀವಿ ಅಲ್ಲ ಇಲ್ಲ. ಯಾಕಂದ್ರೆ ವ್ಯಾಪಾರ ಸರ್, ನನ್ನಿಂದ ನಿಮ್ಗೆ ಒಳ್ಳೇದಾಗುತ್ತಾ, ಬನ್ನಿ ಸಿನಿಮಾ ಮಾಡೋಣ, ನಿಮ್ಗೇನು ಕೊಡ್ತೀರಾ ಕೊಡಿ. ಆಮೇಲೆ ಅವ್ರು ಏನು ಬಂದು ಮಾತಾಡ್ತಾರೆ, ಅಚ್ಚುಕಟ್ಟ ಮಾಡಿ ಸಿನಿಮಾ ಮಾಡಿ ಮುಗಿಸ್ಕೊಡ್ತಾರೆ, ಎರಡನೇ ಮಾತಿಲ್ಲ. ಅವ್ರು ನಾನು ನಾನು ಕಂಡ ದರ್ಶನ್ ಮೊನ್ನೆ ನಾನು ಯಾವುದೋ ಇಶ್ಯೂಗೆ ಹೋದಾಗ ಒಂದು ಮೂರು ವರ್ಷ ಮುಂಚೆ ಅಡ್ವಾನ್ಸ್ ಕೊಟ್ಟಿದ್ದೀವಿ. ಆಮೇಲೆ ಯಾವ ನಾನು ಅಡ್ವಾನ್ಸ್ ಕೊಡೋಕೆ ಹೋದೆ, ಬನ್ನಿ ಮಾಡ್ಕೊಡೋಣ, ಯಾವ ಥರ ಬೇಕು ಹಿಂಗೆ ಈ ಥರ ಹಿಂಗೆ ಮೂರು ಸಿನಿಮಾ ಇದೆ. ಅವ್ರು ಮೊದಲನೇದಾಗೇನಂದರೆ ಮೊದಲು ಹೆಚ್ಚಿಗೆ ಆಗಲಿ ನಮ್ಮ ನಿರ್ಮಾಪಕರು ಹೆಚ್ಚಿಗೆ ಆದ್ಯತೆ ಕೊಡ್ತಾರೆ ದರ್ಶನ್. ಆ ವಿಷಯದಲ್ಲಿ ಕರ್ನಾಟಕ ನಿರ್ಮಾಪಕರು ಸರ್ ನಾವು ಕೊಟ್ಟಿದ್ದೀವಿ ಅಡ್ವಾನ್ಸು ಸರ್, ಅದು ಅಕೌಂಟಲ್ಲೇ ಕೊಟ್ಟಿದ್ದೀವಿ, ಎಲ್ಲ ಪ್ರತಿಯೊಂದು ಅಕೌಂಟಲ್ಲೇ ಅದ್ರ ಅಡ್ವಾನ್ಸ್ ಕೊಟ್ಟಿದ್ದೀವಿ.
ಎಷ್ಟು ಎಷ್ಟು ಅಡ್ವಾನ್ಸ್ ಕೊಟ್ಟಿದ್ದೀರಾ ಸರ್?
ಆಮೇಲೆ ಫಸ್ಟ್ ನಮ್ಮ ನಿರ್ಮಾಪಕ, ಆಮೇಲೆ ಅವ್ರದ್ದು ಇನ್ನೊಂದಂದರೆ ಯಾರೇ ಸಿನಿಮಾ ಮಾಡೋ ನಿರ್ಮಾಪಕ, ನಿನ್ನ ನಿರ್ಮಾಪಕ ನಿನ್ನ ಜೊತೆ ಡೈರೆಕ್ಟ್ರು ಅವನು ಅವನೇ ಕತೆ ಹೇಳ್ಬೇಕು. ನಾನು ಸಿನಿಮಾ ತೆಗೆಯೋದೇ ಕತೆ ಹೇಳಿದ್ರೆ ನಾನು ಸಿನಿಮಾ ಮಾಡ್ತೀನಿ, ಯಾರೋ ಬಂದು ಕತೆ ಹೇಳ್ತಾರೆ ನೀವು ತೆಗೆಯೋದು ಬೇರೆ ಆಗುತ್ತೆ, ತಪ್ಪಾಗುತ್ತೆ, ಬಜೆಟ್ ಜಾಸ್ತಿ ಆಗುತ್ತೆ. ದರ್ಶನ್ ಅವ್ರ ಪ್ರಿನ್ಸಿಪಾಲ್ ಕರೆಕ್ಟ್ ಆಗಿದೆ, ನೀನು ಕತೆ ಹೇಳೋದೇ ಸಿನಿಮಾ ಮಾಡಿ ಕರೆಕ್ಟು, ತಪ್ಪೇನಿಲ್ಲ. ಆಮೇಲೆ ಅವರು ಮಾತಾಡೋ ರೇಟು ನನಗೆ ಇಷ್ಟು ಕೊಟ್ಟರೆ ನಿಮ್ಗೆ ಉಳಿತದೆ, ನನ್ಗೆ ವ್ಯಾಪಾರ ಇದ್ರೆ ತಾನೇ ಕೊಡ್ತೀರಾ, ಇಲ್ಲ ಯಾಕೆ ಕೊಡ್ತೀರಾ? ಯಾರೇ ದರ್ಶನ್ ಅಂತಾರೆ, ಯಾರೇ ಕಲಾವಿದರು ಕೇಳ್ಬೇಕಾದ್ರೆ ತಾನು ಆರೋಗ್ಯವಾಗಿ ನಾ ಬೇರೆಯವರಾಗಿ ಆರೋಗ್ಯ ನೋಡ್ಕೊಳ್ಳೋದು. ಇವತ್ತು ನಮಗೆ ಇಂಡಸ್ಟ್ರಿಯಲ್ಲಿ ಎಲ್ಲ ಕಲಾವಿದರು ಪ್ರೋತ್ಸಾಹ ಕೊಡ್ತಾರೆ, ಎರಡನೇ ಮಾತಿಲ್ಲ. ಅಂದ್ರೆ ಹಳಬರಿಗೆಲ್ಲ ಕೊಡ್ತಾರೆ, ಹೊಸಬ್ರು ಬಂದು ಗೊತ್ತಿದ್ದವ್ರು ಬಂದು ಕೊಟ್ರೆ ಅವ್ರು ಏನ್ ಮಾಡ್ತಾರೆ, ತಗೋತಾರೆ. ಇವತ್ತು ಸಿನಿಮಾ ಮಾಡೋ ನಿರ್ಮಾಪಕ, ರೆಗ್ಯುಲರ್ ನಿರ್ಮಾಪಕಂಗೆ ಯಾರು ಯಾರು ಪ್ರೆಷರ್ ಕೊಡಲ್ಲ, ಎಲ್ಲ ಕಲಾವಿದರು ಪ್ರೋತ್ಸಾಹ ಕೊಡ್ತಾರೆ. ಈ ಹೊಸಬ್ರು ಏನ್ ಮಾಡಿ ಲ್ಯಾಂಡ್ ಡೆವಲಪರ್ ಏನಾಗಿದೆ ಅಂದ್ರೆ ಮೊದಲು ಎರಡು ಲಕ್ಷ ಎಕರೆ ಇತ್ತು, ಮೂರು ಲಕ್ಷ ಎಕರೆ ಸರ್ಕಾರ, ಇವತ್ತು ಎರಡು ಕೋಟಿ ಎಕರೆ, ನಾಲ್ಕು ಕೋಟಿ ಎಕರೆ ಆಗಿದೆ. ತತ್ತಾರೆ ಮಾಡ್ತಾರೆ, ಬಂದು ಇಂಡಸ್ಟ್ರಿನ ಹಾಳು ಮಾಡ್ಬಿಟ್ಟಾರೆ. ಅವ್ರು ತಪ್ಪುತ್ತೆ, ಹೊಸಬ್ರು ಕರ್ಕೊಂಬತ್ತಾರೆ ಮಾಡ್ತಾರೆ. ಇವತ್ತು ನೂರೈವತ್ತು, ಇನ್ನೂರು, ನೂರಎಪ್ಪತ್ತು, ನೂರ ಇಪ್ಪತ್ತು ಸಿನಿಮಾ ಮುನ್ನೂರು ಸಿನಿಮಾ ಬರ್ತದೆ ಅಂದ್ರೆ ಈ ಥರ ಬರ್ತಾರೆ. ಅವ್ರು ಮೂರು ಕೋಟಿ ನಾಲ್ಕು ಕೋಟಿ ಲೆಕ್ಕ ಇಲ್ಲ, ನಮಗೆ ಮೂವತ್ತು ರೂಪಾಯಿ ಲೆಕ್ಕ. ಏನ್ ಮಾಡ್ತೀವಿ, ಪರಿಸ್ಥಿತಿ ಆಗ್ಬಿಟ್ಟಿದೆ.
ಸರ್, ಈಗ ಎಲ್ಲಾದ್ರೂ ಒಬ್ಬ ನಿರ್ಮಾಪಕರಾಗಿ.
ಸರ್, ಈಗ ನೀವು ಜೊತೆಗೆ.